ಸ್ಪೈಡರ್ ಮ್ಯಾನ್ ಅಂದ್ರೆ ಈಗ ತುಂಬಾ ಇಷ್ಟ. ಆದ್ರೆ ನಮ್ಮನೆ ಸ್ಪೈಡರ್ ಮ್ಯಾನ್ಗೆ ಸ್ಪೈಡರ್ ಕಂಡ್ರೇನೆ ಭಯ.
ಎಲ್ಲರಿಗೂ ನಮ್ಮ ಕಡೆಯಿಂದ ಸ್ವಾತಂತ್ರ್ಯ ದಿನದ ಶುಭಾಶಯಗಳು.
Hey guys, welcome back to our very new vlog. ಸಮರ್ಥನ day ಕೇರ್ಗೆ ಬಿಟ್ಟು ಬಂದಿದ್ದೀವಿ. ಯಾಕಂದ್ರೆ ಈಗ ನಾವು ಅವನ ಬರ್ಡೇಗೆ ಮಾಡ್ತಿರೋ ಪ್ರಿಪ್ರೇಷನ್ನ ಅವ್ನು ಖಂಡಿತವಾಗ್ಲೂ ಮಾಡೋದಕ್ಕೆ ಬಿಡಲ್ಲ, ಎಲ್ಲ ಚೆಲ್ಲಾಪಿಲ್ಲಿಯಾಗಿ ಬಿಸಾಕ್ಬಿಡ್ತಾನೆ. ಸೊ ಹಾಗಾಗಿ ನಾಳೆ ಅವನ ಬರ್ಡೇ ಇರೋದ್ರಿಂದ ಆ್ಯಂಡ್ ಲೈಕ್ ಆಲ್ವೇಸ್ ನಾವು ಹೋದ ಸತಿನೂ ಬೇರೆ ಮಕ್ಕಳಿಗೆಲ್ಲ ಲೂಟ್ ಬ್ಯಾಗ್ ಅಂತ ಏನು ಕರೀತಾರೆ ಅದನ್ನು ನಾವು ರೆಡಿ ಮಾಡಿ ಅವನ ಫ್ರೆಂಡ್ಸ್ಗೆಲ್ಲ ಕೊಟ್ಟು ಬಂದಿದ್ವಿ. ಸೊ ಅದೇ ಥರನೇ ಈ ಸತಿ ಕೂಡ ಅವನ ಫ್ರೆಂಡ್ಸ್ಗೆಲ್ಲ ಕೊಡೋದಕ್ಕೆ ಗಿಫ್ಟ್ ಬ್ಯಾಗ್ಸ್ ರೆಡಿ ಮಾಡ್ತಾ ಇದ್ದೀವಿ. ಗಿಫ್ಟ್ ಎಲ್ಲ ತರಿಸಿದ್ದೀವಿ. ಸೊ ಒಂಥರ ಎಕ್ಸೈಟ್ಮೆಂಟ್ ಆಗ್ತಿದೆ. ಅವನು ಆಲ್ರೆಡಿ 3 years ಆಗೋಗ್ತಿದ್ದಾನೆ, ಅವನದೇ ಆದ ಪ್ರಯಾರಿಟೀಸ್ ಆಗ್ತಾ ಇದೆ. ಆಮೇಲೆ ಮಾತು ಜಾಸ್ತಿ ಆಗಿದೆ. ಆಮೇಲೆ ಗಿಫ್ಟ್, ಇದು ಗಿಫ್ಟು ಆ್ಯಂಡ್ ಅವನ ಬರ್ಡೇ ಎಲ್ಲ ಅವನಿಗೆ ಸ್ವಲ್ಪ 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 ಗೊತ್ತಾಗ್ತಾ ಇದೆ. ಒಂಥರ ಖುಷಿನೂ ಆಗ್ತಿದೆ, ಆದರೆ ಒಂಥರ ಬೇಜಾರಾಗ್ತಿದೆ, ಅಯ್ಯೋ ಎಷ್ಟು ಬೇಗ ದೊಡ್ಡವನಾಗ್ತಾ ಇದ್ದಾನಪ್ಪ ಅಂತ. ಬಟ್ that is life ಅಲ್ವಾ. ಸೊ ಈಗ ನಾವು ಎಲ್ಲ ಗಿಫ್ಟ್ ಪ್ಯಾಕ್ ಮಾಡೋಣ. ಈ ಸತಿ ಗಿಫ್ಟ್ಸ್ ಎಲ್ಲ ಪ್ರಯರ್ ಆಗಿ ಸ್ವಲ್ಪ ಅಮೆಝಾನ್ ಅಲ್ಲೇ ತರಿಸಿದ್ವಿ. ಹೋದ್ ಸತಿ ಫಸ್ಟ್ ಟೈಮ್ ನಾವು ಬೇರೆ ಮಕ್ಳಿಗೆಲ್ಲಾನು ಗಿಫ್ಟ್ ಬ್ಯಾಗ್ಸ್ ಕೊಟ್ಟಿದ್ದು. ಸತಿ ಸ್ವಲ್ಪ ಪ್ರಿಪೇರ್ಡ್ ಆಗಿರೋದ್ರಿಂದ ಮುಂಚಿತವಾಗಿ ಎಲ್ಲ ತರಿಸ್ಕೊಂಡು ಇಟ್ಕೊಂಡಿದೀವಿ. ಕೆಲವೊಂದು ಸಮರ್ಥನ್ ಗಿಫ್ಟ್ ಐಟಮ್ಸು ಇದೆ. ಸೊ ಏನೇನಿದೆ ಅಂತ ತೋರಿಸ್ತೀನಿ. ಇದು ಫ್ರಾಗ್ ಒಂದು ತೆಗ್ದಿದ್ದೀನಿ ಹೊರಗಡೆ, ಸಮರ್ಥ ನೋಡ್ಬಿಟ್ಟ ಹಠ ಮಾಡ್ತಾನೆ ಅಂತ ತೋರಿಸ್ತೀನಿ. ಸೊ ಇದು ಆ್ಯಂಡ್ ಸ್ವಲ್ಪ ಸಮರ್ಥನ್ ಬರ್ಡೇ ಸ್ಟಫ್ಸ್ ಕೂಡ ತಂದಿದ್ದೀವಿ, ಆರ್ಡರ್ ಮಾಡಿದ್ವಿ. ಅಂದರೆ ಹ್ಯಾಪಿ ಬರ್ಡೇ ಹ್ಯಾಟ್ ಆಗಿರ್ಬೋದು, ಡೆಕೋರೇಷನ್ ಮಾಡೋದಕ್ಕೆ ಬಲೂನ್ಸ್ ಆಗಿರ್ಬೋದು, ಆ್ಯಂಡ್ ಇದು ಕೂಡ ಬಲೂನ್. ಆ್ಯಂಡ್ ಇದು ಅವನಿಗೆ ಸ್ಪೈಡರ್ ಮ್ಯಾನ್ ಅಂದರೆ ಈಗ ತುಂಬ ಇಷ್ಟ. ಆದರೆ ನಮ್ಮನೆ ಸ್ಪೈಡರ್ ಮ್ಯಾನ್ಗೆ ಸ್ಪೈಡರ್ ಕಂಡ್ರೇನೆ ಭಯ. ಸ್ಪೈಡರ್ ಮ್ಯಾನ್ ಸ್ಪೈಡರ್ ಮ್ಯಾನ್ ಅಂತ ಫ್ಯಾಸಿನೇಟ್ ಏನೋ ಆಗ್ತಾನೆ, ಆದರೆ ಎಲ್ಲಾದರೂ ಇರುವೆ ನೋಡಿದ್ರು ಸ್ಪೈಡರಾ ಅಂತ ಕಿರ್ಚ್ಕೊಂಡು ಓಡೋಗ್ತಾನೆ. ಸೊ ಸ್ಪೆಷಾಲಿಟಿ ಏನಂದರೆ ನಮ್ಮನೆ ಸ್ಪೈಡರ್ ಮ್ಯಾನ್ಗೆ ಸ್ಪೈಡರ್ ನೋಡಿದ್ರೇನೆ ಭಯ ಆಗುತ್ತೆ. ಬಟ್ ಅವ್ನು ಸ್ಪೈಡರ್ ಮ್ಯಾನ್ ಇಷ್ಟ ಅಂತ ಸ್ಪೈಡರ್ ಮ್ಯಾನ್ ಕೇಪು, ಆಮೇಲೆ ಕೈಂಡ್ ಆಫ್ ಅದು ಕಣ್ಣಿಗೆ ಹಾಕೊಳ್ಳೋದು ಅದೆಲ್ಲನೂ ತರಿಸಿದ್ದೀವಿ ಬರ್ಡೇಗೆ. ಆ್ಯಂಡ್ ಇದು ಒಂದು ಟೀಚರ್ಸ್ ಗಿಫ್ಟು. ಸೊ ಒಂದು ಬಿಚ್ಚಿ ತೋರಿಸ್ಬೇಕು ಅಂದರೆ ಇದು ಫೋಟೋ ಫ್ರೇಮ್ ಥರ, ಬಟ್ ಈ ಥರ ಅಂದರೆ ಬೆಸ್ಟ್ ಟೀಚರ್, ಒಂದು ಮೂರು ಜನ ಕ್ಲಾಸ್ ಟೀಚರ್ಗೆ, ಮೂರು ಕ್ಲಾಸ್ ಟೀಚರ್ಗೆ ಇದು ಗಿಫ್ಟನ್ನು ರೆಡಿ ಮಾಡಿದ್ದೀವಿ. ಆ್ಯಕ್ಚುಲಿ ಇದು ಈ ಕಡೆಗೆ ಬರಬೇಕು ಅನಿಸುತ್ತೆ. ಆ್ಯಂಡ್ ಆಲ್ಸೋ ಈ ಮೇಲ್ಗಡೆದು, ಹೌದು, ಈ ಕಡೆಗೆ ಬರಬೇಕು. ಆ್ಯಂಡ್ ಈ ಪ್ರೊಟೆಕ್ಟಿವ್ ಫಿಲಮ್ ತೆಗಿಬೇಕು ಅದು. ಆಮೇಲೆ ತೆಗೆದ್ಬಿಟ್ಟು ಪ್ಯಾಕ್ ಮಾಡೋಣ ಅಲ್ವಾ?
ತೆಗೆದು ಬಿಡೋದಾ ನಾವೇ?
ಹಾಂ, ನಾವೇ ತೆಗೆದ್ಬಿಟ್ಟು ಹೀಗೆ ಕೊಡೋದೇನೋ ಅಂತ ನಾನು ಅಂದ್ಕೊಂಡೆ, ಅದರೊಳಗಡೆ ಹಿಂಗಿಟ್ಟು.
ಹ್ಞೂ, ಹಂಗೆ ಮಾಡು. ನಿಂಗೆ ಹೆಂಗೆ ಓಕೆ, ನನಗೇನಿಲ್ಲ.
ಸೊ ಇದು ಅವ್ರು ಮೂರು ಜನ teacher. Best teacher ever, thank you for filling my days with sunshine, being the best ಅಂತೆಲ್ಲ ಇದೆ. ಸೊ ನೋಡಿ ತುಂಬ ಇಷ್ಟ ಆಯಿತು. ಸೊ ಅದನ್ನು ತಗೊಂಡ್ವಿ. ಆ್ಯಕ್ಚುಲಿ ಇದನ್ನು ಫಸ್ಟ್ ಆರ್ಡರ್ ಮಾಡಿದ್ವಿ, ಬಟ್ ಬಂದಮೇಲೆ ಗೊತ್ತಾಯಿತು ಇದು ಆ್ಯಕ್ಚುಲಿ ತುಂಬ ಚಿಕ್ಕದಿದೆ ಅಂತ, ಚಾಕ್ಲೇಟ್ಸು ಜ್ಯೂಸಸ್ ಎಲ್ಲ ಫಿಟ್ ಆಗಲ್ಲ ಅಂತ. ಬಟ್ ಇದರೊಳಗಡೆ ಈ ಎಲ್ಲ ಆಟ ಸಾಮಾನುಗಳನ್ನ ಹಾಕ್ಬಿಟ್ಟು ಅದರೊಳಗಡೆ ಇಡ್ಬೋದು ಅಂತ ಅಂದ್ಕೊಂಡಿದ್ದೆ.
ಹ್ಞೂ, ಹಂಗೂ ಮಾಡ್ಬೋದು.
ನೋಡೋಣ.
ಸುಮ್ಮನೆ ಇಲ್ಲ ಅಂದರೆ ಯೂಸ್ ಆಗಲ್ಲ.
ಹಾಂ, ಇಲ್ಲಾಂದ್ರೆ ಇಟ್ಕೊಂಡು ಏನು ಮಾಡೋದು? ಆಮೇಲೆ ಇದು ಡಿಫ್ರೆಂಟ್ ಟೈಪ್ಸ್ ಆಫ್ ಕಾರ್ಸ್, ಅಂದರೆ ಸಮರ್ಥಂಗ್ ಪೊಲೀಸ್ ಕಾರು, ಫೈರ್ ಇಂಜಿನ್ ಅವೆಲ್ಲ ಇಷ್ಟ. ಸೊ ಡಿಫ್ರೆಂಟ್ ಟೈಪ್ಸ್ ಇದೆ, ಪೊಲೀಸು, ಫೈರ್ ಇಂಜಿನ್ ಮತ್ತು ಆ್ಯಂಬುಲೆನ್ಸ್ದು. ಸೊ ಇದು ಎಲ್ಲ ಮಕ್ಳಿಗೂ ಒಂದೊಂದು ಅಂತ. ಆ್ಯಂಡ್ ಇದು band, dino band, like watch ಥರ, ಬಟ್ ಕೈಗೆ ಹಾಕ್ಕೊಳ್ಳೋದು. ಅಂದರೆ ಒಂದು ತೋರಿಸ್ಬೇಕು ಅಂದರೆ ಈ ಥರ ಇದೆ. ಸೊ ಇದನ್ನು ಕೈಗೆ ಹಾಕ್ಕೊಳ್ಳೋದು ಚೆನ್ನಾಗಿದೆ ಅಲ್ಲ, ಕ್ಯೂಟಾಗಿ. ಆ್ಯಂಡ್ ಇದು ಆ್ಯಕ್ಚುಲಿ ರಾಕ್ ಪೇಪರ್ ಸಿಸರ್ ನಾವು ಆಡ್ತಿದ್ವಿ, ಸೇಮ್ ಅದೇನೆ, ಜಸ್ಟ್ that ಇದು ಒಬ್ಬರೇ ರಾಕ್ ಪೇಪರ್ ಸಿಸರ್ ಆಡ್ಕೊಳಕ್ಕಾಗಲ್ವಲ್ಲ. ಸೊ ಇದನ್ನು ಒತ್ತಿದ್ರೆ ರಾಕ್ ಪೇಪರ್ ಸಿಸರ್ ಅದು ಬರುತ್ತೆ, ಅದ್ರ ಜೊತೆ ಆಡೋದಿದು ಕ್ಯೂಟಾಗಿದೆ. ಇದು ಸ್ವಲ್ಪ ದೊಡ್ಡ ಮಕ್ಳಿಗೆ, ಬಟ್ ಸ್ಟಿಲ್ ಇಷ್ಟ ಆಯಿತು. ಏನಿಲ್ಲ ಅಂದರೆ ಸುಮ್ಮನೆ ಒತ್ಕೊಂಡಾದ್ರೂ ಮಕ್ಳು ಕೂತಿರುತ್ತೆ ಅಂತ ಆರ್ಡರ್ ಮಾಡ್ತು ಇದು. ಆ್ಯಂಡ್ ಫೈನಲಿ ಇದು ಬುಗ್ರಿ. ಸೇಮ್ ನಾವು ವುಡನ್ ಬುಗ್ರಿಯಲ್ಲಿ ಆಡ್ತಿದ್ವಲ್ಲ, ಸೇಮ್ ಅದೇನೇ ಇದು ಪ್ಲಾಸ್ಟಿಕ್ದು ಹಾಕ್ಬಿಟ್ಟು ಅಂದರೆ ಪ್ರೆಸ್ ನಾವು ದಾರದಲ್ಲಿ ಹಿಂಗೆ ಬಿಡ್ತಿದ್ವಲ್ಲ, ಇದು ಜಸ್ಟ್ ಪ್ರೆಸ್ ಮಾಡಿದ್ರೇ ಅದು ರೌಂಡಾಗಿ ತಿರುಗುತ್ತೆ. ಸೊ ಬುಗ್ರಿ. ಆ್ಯಂಡ್ ಇದು ಲಾಸ್ಟು, ಇದು ಕ್ಯೂಟ್ ಆಗಿರೋದೊಂದು.
ಇದು ಡೈನೋಸರ್ದು ಎಗ್. ಸೊ ಇದನ್ನ ನೀರ್ಗೆ ಹಾಕಿದ್ರೆ ಡೈನೋಸರ್ ಟಾಯ್ ಹೊರಗಡೆ ಬರುತ್ತಂತೆ. ಅಂದ್ರೆ like egg hatching, dino egg hatching ತರ ನೀರೊಳಗಡೆ ಹಾಕಿದ್ರೆ ಡೈನೋ ಟಾಯ್ ಹೊರಗಡೆ ಬರುತ್ತೆ. ಸೊ ನೋಡೋದಕ್ಕೆ ಮಾತ್ರ ಸೂಪರ್ ಆಗಿತ್ತು. ಆಕ್ಚುಲಿ ಇಲ್ಲಿ ಕೆಳಗಡೆಯಿಂದ ಈ ಕಾಲ್ ಬರೋ ಥರನೂ ಇದೆ. ಮೇ ಬಿ ಆ ಟಾಯ್ ಕೂಡ ಎಕ್ಸ್ಪ್ಯಾಂಡ್ ಆಗುತ್ತೆ ಅನ್ಸುತ್ತೆ. ನಾನು ಯಾವತ್ತೂ ನೋಡಿಲ್ಲ. ಅಕಸ್ಮಾತ್ ಯಾವ್ದಾನ ಒಂದು ಮಿಕ್ಕಿದ್ರೆ ಸಂಜೆ ಮೇಲೆ ನೋಡ್ಬೋದು ಅಲ್ವಾ?
ಬೇಕಾದ್ರೆ ಸಂಜೆ ಸಮರ್ಥ. ಹ್ಞೂ.
ಸೊ ಇದಿಷ್ಟು.
ಇನ್ನು ಚಾಕ್ಲೇಟ್ಸು, ಜ್ಯೂಸು.
ಚಾಕ್ಲೇಟ್ಸ್, ಜ್ಯೂಸಸ್ ಎಲ್ಲ ಆಮೇಲೆ ತಂದು ಅದ್ರ ಇದಕ್ಕೆ ಹಾಕಬೇಕು. ಬಟ್ ಈಗ ಈ ಟಾಯ್ಸ್ನೆಲ್ಲ ಹಾಕ್ಬಿಡೋಣ.
ಸಮರ್ಥಂಗೆ ಸ್ಪೈಡರ್ ಮ್ಯಾನ್ ಇಷ್ಟ ಅಂತ ಎಲ್ಲ ಸ್ಪೈಡರ್ ಮ್ಯಾನ್ ಈ ಸಲ.
ಎಲ್ಲದು ಈ ಸತಿ ಸ್ಪೈಡರ್ ಮ್ಯಾನ್.
ಸಮರ್ಥಂಗೆ ಗಿಫ್ಟ್ ಆದರೆ ಸರ್ಪ್ರೈಸ್ ಆಗಿದೆ.
ಅವನಿಗೆ ಸೂಪರ್ ಸರ್ಪ್ರೈಸ್. ಸಾಕಾಗುತ್ತಲ್ಲ ಇದು?
ಹೋಪ್ಫುಲಿ.
ಆಗುತ್ತೆ.
ಹಂಗಾರೆ ಒಂದೆರಡು ಶಾರ್ಟೇಜ್ ಬಂದು, ಹಾಂ, ಇದು ಸೈಜ್ ಇಷ್ಟೇ ಕೊಡೋದು, ಇಷ್ಟೇ.
ಜ್ಯೂಸು, ಚಾಕ್ಲೇಟ್.
ಇದಕ್ಕಿಂತ ದೊಡ್ಡದು ಏನು ಬೇಕಾಗಲ್ಲ.
ಸೊ ಎಲ್ಲ ಬ್ಯಾಗ್ ಅಂತೂ ರೆಡಿ ಆಗಿದೆ. ಈಗ ಒಂದೊಂದೇ ಟಾಯ್ನ ಇದಕ್ಕೆ ಹಾಕ್ತಾ ಹೋಗೋದು. ಒಂಥರ ಎಕ್ಸೈಟ್ಮೆಂಟ್ ಅಬ್ಬ. ಚಿಕ್ಕ ಮಕ್ಕಳಲ್ಲಿ ನಮ್ಮ ಬರ್ಡೇಸ್ ಮಾಡ್ಕೊಳ್ಳೋ ಎಕ್ಸೈಟ್ಮೆಂಟ್ ಇತ್ತು. ಈಗ ಸಮರ್ಥನ್ ಬರ್ಡೇ.
ಲಾಸ್ಟ್ ಇಯರ್ ಇಂಡಿಯಾದಲ್ಲೇ ಮಾಡಿದ್ವಿ.
ಹ್ಞೂ ಅಲ್ಲ, but last year loot bag ಕೊಟ್ಟಿದ್ವಿ.
ಕೊಟ್ಟಿದ್ವಿ. ಬರ್ಡೇ ಸೆಲೆಬ್ರೇಟ್ ಮಾಡಿಬಿಟ್ಟು ನೆಕ್ಸ್ಟ್ ಡೇನೇ ಟ್ರಾವೆಲ್ ಮಾಡಿದ್ವಿ.
ಆಗಸ್ಟ್ 8 ಟ್ರಾವೆಲ್ ಮಾಡಿದ್ವಿ.
ಆಯ್ತಾ?
ಇದು ಓಕೆ, ಇದು ನಾನು ತೋರಿಸ್ತೀನಿ ಅನ್ನಲ್ಲ. ಇದು ಹಿಂಗೆ ಮಾಡಿದ್ರೆ ಜಂಪ್ ಮಾಡುತ್ತೆ.
ಹ್ಞೂ, ಚೆನ್ನಾಗಿದೆ.
ಎಲ್ಲ ಹಾಕಿದ್ನಾ ಬುಕ್ರಿ ಇದು.
ಲಾಸ್ಟ್ ಟೈಮ್ ಸಮರ್ಥ್ ಯಾರೋ ಒಬ್ರು ಕೊಟ್ಟಿದ್ರಲ್ಲ, ಏನು ಮಾಡಿದ್ರು ಗೊತ್ತಾ? ಯಾರ ಬರ್ಡೇ ಅಂತ ಗೊತ್ತಾಗಲ್ಲ ಅನ್ನೋದಕ್ಕೆ ಲೂಟ್ ಬ್ಯಾಗ್ ಮೇಲೆ ಹೆಸರು ಬರೆದ್ಬಿಟ್ಟಿದ್ರು, ಗಿಫ್ಟ್ ಬೈ ಸಮರ್ಥ್ ಅಂತ.
ಇಲ್ಲೇ ಬರೆಯೋಣ ಸೈಡಲ್ಲಿ.
ನಾವು ಬಟ್ ಫಸ್ಟ್ಗೆ ಬರೆದ್ಬಿಟ್ಟಿದ್ರೆ ಒಳ್ಳೇದಾಗೋದಲ್ವಾ? ಆಮೇಲೆ ಬರೆಯೋದು ಕಷ್ಟ ಆಗಲ್ವಾ?
ಸೈಡಲ್ಲ. ಹ್ಞೂ.
ಆಮೇಲೆ ಗಿಫ್ಟ್ಸ್ ಹಾಕಿದ್ಮೇಲೆ ಬರೆಯೋದು ಕಷ್ಟ ಆಗಲ್ವಾ?
ತಗೊಂಬರ್ತೀಯಾ?
ಹ್ಞೂ.
ಇದ್ರ ಜೊತೆಗೆ ಚಾಕ್ಲೇಟು ಮತ್ತು
Juice box.
Juice bottle.
ಸೊ ಪ್ಯಾಕಿಂಗ್ ಅಂತೂ ಆಯಿತು. ಸಮರ್ಥನು ಸೇರಿ 15 ಮಕ್ಕಳಿದ್ದಾರಂತೆ. ಸೊ ಸಮರ್ಥನ ಸದ್ಯಕ್ಕೆ ಅದರಿಂದ ಎಕ್ಸ್ಕ್ಲೂಡ್ ಮಾಡಿದ್ದೀವಿ. ಬೇರೆ ಮಕ್ಕಳಿಗೆಲ್ಲ ಲೂಟ್ ಬ್ಯಾಗ್ ರೆಡಿ ಮಾಡಿದ್ದೀವಿ. ಜಸ್ಟ್ ಇದಕ್ಕೆ ಜ್ಯೂಸ್ ಮತ್ತು ಚಾಕ್ಲೇಟ್ಸ್ ಹಾಕಬೇಕು. ಅದು ಬಿಟ್ಟರೆ ಆಲ್ಮೋಸ್ಟ್ ಎಲ್ಲ ರೆಡಿ. ಸೊ ಪ್ರಶು ಅವ್ರ ಡ್ರೀಮ್ನ ಸಮರ್ಥನ್ ಮೂಲಕ ಪೂರ್ಣಗೊಳಿಸ್ಕೊತಾ ಇದ್ದಾರೆ ಅಲ್ವಾ?
ಕೈಂಡ್ ಆಫ್.
ನಮ್ಮ ಸಮರ್ಥಂಗೆ ಸರ್ಪ್ರೈಸ್ ಗಿಫ್ಟ್ ಇದು. ಸರ್ಪ್ರೈಸಾಗಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. Hopefully it works out. ಇವತ್ತು ಫಿಟ್ಟಿಂಗ್ ಮಾಡ್ತಾ ಇದ್ದೀವಿ. ಬಟ್ ನಾಳೆವರೆಗೂ ಇದನ್ನ ಹೇಗೆ ಕಾಪಾಡ್ಕೋತೀವೋ ಅಂತ ಗೊತ್ತಿಲ್ಲ. ಸರ್ಪ್ರೈಸ್ನ ಎಲ್ಲಿ ಮುಚ್ಚಿಡ್ತೀವೋ ಏನು ಕತೆನೋ ಗೊತ್ತಿಲ್ಲ.
ಎಲ್ಲರೂ ಬಚ್ಚಿಡ್ಬೇಕು.
But excited.
ಈ ಸಲ ಎಲ್ಲ ಫುಲ್ ನಾನೇ ಬುಕ್ ಮಾಡಿಬಿಟ್ಟಿದ್ದೆ, ಹೇಳ್ದೆಲ್ಲ.
ಬುಕ್ ಮಾಡಿ ಆಲ್ರೆಡಿ ಬಂದಿತ್ತು. ಆ್ಯಕ್ಚುಲಿ ನನಗೆ ಸರ್ಪ್ರೈಸ್ ಇತ್ತದು, ಏಕೆಂದರೆ ಅವರು ಇದನ್ನು ಬುಕ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಬೆನ್ಸ್ ಕಾರ್ ನೋಡಕ್ಕೆ ಭಾರವಾಗೇ ಇದೆ ಅಲ್ಲ?
ಹಾಂ, ವೆಯ್ಟ್ ಇದೆ.
ವೆಯ್ಟ್ ಇದೆಯಾ? ಓಹೋ, ಮೇಲ್ಗಡೆ ಬಾಡಿ ಕಾಣಿಸ್ತಾ ಇದೆ.
ಇದು ಹೊಸದು ಅನ್ಬಾಕ್ಸ್ ಮಾಡೋದೇ ಒಂಥರ ಸ್ಮೆಲ್ ಚೆನ್ನಾಗಿರುತ್ತೆ.
ಹೌದು, ಇನ್ನೇನು ಇನ್ಸ್ಟ್ರಕ್ಷನ್ ಮನೇಲಿ ಕಾಣಿಸ್ತಿದೆ, ಅದು ನಾನು ಹೇಳೋದು. ನಿಂಗೆ ಖುಷಿ ಆಗ್ತಿದ್ಯಾ?
ಕೋರ್ಸ್.
ನಿನ್ನ ಡ್ರೀಮ್ ಆಗಿತ್ತಾ?
ಹಾಂ, ಈಗೇನಿಲ್ಲ, ಚಿಕ್ಕ ವಯಸ್ಸು.
ಹಾಂ, ಚಿಕ್ಕ ವಯಸ್ಸಲ್ಲಿ ಹೇಳಿದ ಕಲರೇ ಬಂದಿದ್ಯಾ?
ಇನ್ನ ಗೊತ್ತು. ಹಾಂ, ಕರೆಕ್ಟ್.
ಹೆಲ್ಪ್ ಮಾಡಲಾ? ಬಾಕ್ಸ್ ಹೇಳ್ಕೊಳ್ಳ?
ಬೇಡ ಬೇಡ ಬೇಡ.
ಸೊ ವೈಟ್ ಕಲರ್ ಕಾರು ನಾವು ಆರ್ಡ್ರ್ ಮಾಡಿದ್ದು, ಆ್ಯಂಡ್ I think ಅದೇ ಬಂದಿದೆ. ಇನ್ಸ್ಟ್ರಕ್ಷನ್ ಮ್ಯಾನ್ಯಲ್ ಮೇಲಿತ್ತಾ?
ಅದೇನು ಇನ್ನೂ ಸಿಕ್ಕಿಲ್ಲ.
ಹ್ಞೂ.
ಅದು ಬೇರೆ, ಅದೇನು ಬೇರೆ ಏನೇನು ಅಂತಾರೆ ಅಷ್ಟೆ.
ಓಹೋ, ಈ ಕಡೆ ಸಿಕ್ ಹಾಕ್ಕೊಂಡಿದೆ.
ತೆಗಿತೀನಿ.
ನಾನು ಒಂದು ರಿಯಾಕ್ಷನ್ ನೋಡೋದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ, ಸರ್ಪ್ರೈಸ್ ಕೊಟ್ಟಾಗ.
ಆ್ಯಕ್ಚುಲಿ ನನಗೆ ಯಾವಾಗಲೂ ರೆಡ್ ಕಲರ್ ಕಾರ್ ತಗೋಬೇಕು ಅಂತ ಇಷ್ಟ.
ಹಾಂ, ಈ ಸತಿ ಮತ್ತೇನೋ ವೈಟ್ ಆರ್ಡರ್ ಮಾಡಿಬಿಟ್ಟಿದ್ಯಾ?
ನಂಗಲ್ವಲ್ಲ.
<laughs> ಬೆನ್ಸ್ ಲೋಗೋ ಈಗಲೇ ಬಂದ್ಬಿಟ್ಟಿದೆ. ನಾನು ಮುಟ್ಟಿ ಮುಟ್ಟಿ ಫೀಲ್ ಎಲ್ಲ ನೋಡಿದೆ ಬೆನ್ಸ್ ಕಾರ್ದು. ರಿಯಲ್ ಆಗಿದ್ರೆ ಹೆಂಗಿರತ್ತಲ್ವಾ?
ತಗೊಳ್ಬಿಡು.
ಸ್ಟಿಕ್ಕರ್ ಏನೇನೋ ಇದೆ.
ಇದು ಏನಂದರೆ ಅನ್ಯೂಸ್ಡ್, ಅಂದರೆ ಬೇರೆ ಯಾರು ಲೋಗೋನ ಯೂಸ್ ಮಾಡೋಂಗಿಲ್ಲ, ಲೈಸೆನ್ಸ್ ಲೋಗೋ ಇದು. ಮರ್ಸಿಡೀಸ್ದು. ಅವ್ರದ್ದು ಸರ್ಟಿಫೈಡ್. ಯಾರೋ ಅಂದರೆ ಬೇರೆದೆಲ್ಲ ಡಮ್ಮಿ, ಲೋಕಲ್ಲು ಅಥವಾ ಫೇಕ್ ಮಾಡಂಗಿಲ್ಲ ಅಂತ. ಸೊ ಇದು original.
So original Mercedes Benz car.
Samarth.
Samarth toy car.
ತಿರುಗಿಸಿ ಕಡೆ.
Dollar. Dollar. Yeah, yeah. Yeah, dollar.
ಅಲ್ಲೇ ಕುತ್ಕೋ, ಅಲ್ಲೇ ಕುತ್ಕೋ.
No.
ಕೂತ್ಕೋ. ಆ, ಸಿಕ್ಕಾಕೊಂಬಿಟ್ಯಾ?
Funky.
ಓ, ಕೀ ಬೇಕಾ ನಿಂಗೆ?
Yeah.
ಓ ನೋ, ಬೋನಲ್ಲಿ ಸಿಕ್ಕಾಕೊಂಬಿಟ್ಟಿಯನ್, ಕೀ ಇಲ್ವಾ?
Yeah, I want funky.
ಹೌದಾ? ಕೀ ಹುಡ್ಕೊಂಬರೋಣ ಬಿಡು. ಎಲ್ಲಿದೆ ಕೀ?
I key.
Okay, ಸಿಕ್ಕಾಕೊಂಬಿಟ್ಟಿದ್ಯಾ ಈಗ? ಬೋನೊಳಗೆ ಹಾಕ್ಬಿಟ್ಟಿದ್ದೀವಿ ನಿನ್ನ. ಗಲಾಟೆ ಮಾಡ್ತೀಯಾ? ನೋ ನೋನಾ, ಗಲಾಟೆ ಮಾಡಲ್ವಾ? ಬೋನಿಂದ ಆಚೆ ಬರತ್ಯಾ? ಬಾ. ಹೆಂಗೆ ಆಚೆ ಬರೋದು? ಹಾ? ಮತ್ತೆ ಯಾಕೋ ನೋಡೋಣ.
Okay, it's my turn.
So birthday surprise ಮತ್ತು ಸೆಲೆಬ್ರೇಷನ್ ಹೇಗೆ ನಡೀತು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಆದಷ್ಟು ಬೇಗ ಬರುತ್ತೆ. ಅವ್ನು ಸರ್ಪ್ರೈಸ್ ಆಗಿದ್ದು ಮಾತ್ರ ತುಂಬ ಸಖತ್ತಾಗೈತೆ. ಸೊ ವೆಯ್ಟ್ ಮಾಡ್ತಾರೆ, ಸಿಗ್ತೀನಿ. ಬಾಯ್.